ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಆರು. mysuru ನಗರ ಹಾಗೂ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಭಾರತದ ಹಸಿರು ಕ್ರಾಂತಿ ಹರಿಕಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪುಣ್ಯಸ್ಮರಣೆಯ ಮಹಾನಮನ ಕಾರ್ಯಕ್ರಮ ನಡೆಯಿತು. ನಗರದ ರೈಲ್ವೆ ನಿಲ್ದಾಣದ ಮುಂಭಾಗದ ಆವರಣದಲ್ಲಿರುವ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪುತ್ಥಳಿಗೆ ಪುಷ್ಪಾರ್ಚನೆ, ಮಾಲಾರ್ಪಣೆ ಮಾಡಿ ಗೌರವ ನಮನವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, mysuru ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮಾಜಿ ಮೇಯರ್ ನಾರಾಯಣ್, mysuru ನಗರ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ರಮೇಶ್, ಉಪಾಧ್ಯಕ್ಷರಾದ ಗೋಕುಲಂ ಮಂಜುನಾಥ್, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಚಕ್ಕಡಿ, ಡಿಸಿಸಿ ವಕ್ತಾರರಾದ ಹುಣಸೂರು ಬಸವಣ್ಣ, ಕಾಂಗ್ರೆಸ್ ಮುಖಂಡರುಗಳಾದ ರಾಚಪ್ಪ, ಶಂಕರ್, ಕಾಳಪುರಿ, ನಿತ್ಯ, ಸುಧಾ, ಸುಶೀಲಾ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಸುನಂದಾ ಕುಮಾರ್, ಮಾಜಿ ಉಪ ಮಹಾಪೌರರಾದ ಕೃಷ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು ಎಲ್ಲರನ್ನು ಸೇರಿ ಇವತ್ತು ನಮ್ಮ ರೈಲ್ವೆ ಸ್ಟೇಷನ್ ಸರ್ಕಲಲ್ಲಿ ಅವ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಮತ್ತು ಅವ್ರನ್ನ ನೆನೆಸ್ಕೊಳ್ಳುವಂಥ ವಿಚಾರ, ಅವ್ರನ್ನ ನೆನಪಲ್ಲಿ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಗಳನ್ನ ಸ್ಮರಿಸ್ತಾ ಅವ್ರ ಪುಣ್ಯಸ್ಮರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ.
ರಾಷ್ಟ್ರ ಕಂಡ ಮಾಜಿ ಉಪಪ್ರಧಾನಿ, ಹಸಿರು ಕ್ರಾಂತಿಯ ಹರಿಕಾರ, ಬಡವರ ಬಂಧು, ದಲಿತರ ನಾಯಕರಾದಂತಹ ಸನ್ಮಾನ್ಯ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೆಂಟನೇ ಸ್ಮರಣೋತ್ಸವದ ಅಂಗವಾಗಿ ನಾವೆಲ್ಲರೂ ಕೂಡ, ನಾವು ಮತ್ತು ನಮ್ಮ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು ಮತ್ತು ಮಾಜಿ ಮೇಯರ್ ಆದಂತಹ ನಾರಾಯಣವರು, ಉಪಮೇಯರ್ ಆದಂತಹ ಕೃಷ್ಣ ಅವರು ಮತ್ತು ರಾಚಪ್ಪನವರು, ಎಲ್ಲ ಪ್ರಮುಖರು ಕೂಡ ಈ ದಿನ ನಮ್ಮ ಪುಷ್ಪಾರ್ಚನೆ ಮಾಡಿ ನಮ್ಮ ಗೌರವವನ್ನು ಸೂಚಿಸಿದ್ದೇವೆ. ಈ ದೇಶ ಕಂಡ ಅಪರೂಪದ ರಾಜಕಾರಣಿ ಮತ್ತು ರಾಷ್ಟ್ರ ನಾಯಕ. ಅವರು ಸ್ವಾತಂತ್ರ್ಯದ ಪೂರ್ವ ದಿನಗಳಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಮಹಾತ್ಮ ಗಾಂಧಿಯವ್ರ ಜೊತೆ ಕೈ ಜೋಡಿಸಿ ಸ್ವಾತಂತ್ರ್ಯಕ್ಕೋಸ್ಕರ ದುಡಿದಿದ್ದಾರೆ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ದಾರೆ. ಆನಂತರ ಕೇಂದ್ರ ಸಚಿವರಾಗಿ ಅವರು ಪೋಸ್ಟ್ ಅಂಡ್ ಟೆಲಿಗ್ರಾಫ್ ಸಚಿವರಾಗಿ, ರೈಲ್ವೆ ಸಚಿವರಾಗಿ ಮತ್ತು ಕೃಷಿ ಸಚಿವರಾಗಿ ಮತ್ತು ರಕ್ಷಣಾ ಸಚಿವರಾಗಿ ಹಾಗೂ ಉಪ ಪ್ರಧಾನಿಯಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಈ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅವರು ಯಾವ ಇಲಾ ಇಲಾಖೆ ತಗೊಂಡ್ರು ಕೂಡ ಅವರು ಒಂದು ಗುರುತನ್ನ ಇಟ್ಟು ಹೋಗಿರ್ತಕ್ಕಂಥ ಒಂದು ಸಾಧನೆಗಳು ಮಾಡಿದ್ದಾರೆ. ಅದು ಹಿಂದಿನ ದಿನದಲ್ಲಿ ಈಗಿನಂಥ ಅಷ್ಟು ಸಂಪರ್ಕ ಅಷ್ಟು ಮುಂದುವರೆದಿರಲಿಲ್ಲ. ಪೋಸ್ಟ್ ಅಂಡ್ ಟೆಲಿಗ್ರಾಫಲ್ಲಿ ಪ್ರತಿ ಹೋಬಳಿ ಹೆಡ್ ಕ್ವಾರ್ಟರ್ಸ್ಗೂ ಕೂಡ ಪೋಸ್ಟ್ ಆಫೀಸ್ಗಳನ್ನ ಸ್ಥಾಪನೆ ಮಾಡಿದರು ಆ ಕಾಲದಲ್ಲಿ. ಪ್ರತಿ ಹಳ್ಳಿಗೂ ಪತ್ರಗಳು ತಲುಪಬೇಕು ಅಂತ ಪೋಸ್ಟ್ ಮ್ಯಾನ್ಗಳನ್ನ ಅಪಾಯಿಂಟ್ ಮಾಡಿದವರು ಆ ಕಾಲದಲ್ಲಿ. ಸೊ ಹಾಗಾಗಿ ಪೋಸ್ಟ್ ಪೋಸ್ಟ್ ಇಲಾಖೆ ಬಹಳಷ್ಟು ಅಂದಿನ ದಿನಗಳಲ್ಲಿ ವೈಜ್ಞಾನಿಕ ಇರೋ ಇರಲಿಲ್ಲ, ಆಗ ಬರೀ ಕಾಗದ ಪತ್ರಗಳ ವ್ಯವಹಾರ. ಅಂಥ ಟೈಮಲ್ಲೂ ಕೂಡ ರಾಷ್ಟ್ರದ ಸಮಗ್ರತೆಗೆ, ರಾಷ್ಟ್ರದ ಏಕತೆಗೆ ಮತ್ತು ಸಂಪರ್ಕಕ್ಕೆ ಬಹಳಷ್ಟು ಅವರು ಕೊಡುಗೆ ಕೊಟ್ಟಿದ್ದಾರೆ. ಅದಾದ ನಂತರ ರೈಲ್ವೆ ಖಾತೆ ಸಚಿವರಾಗಿ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ಎಲ್ಲ ಕಡೆ ರೈಲ್ವೆ ಸರ್ವಿಸ್ಗಳನ್ನ ವಿಸ್ತರಿಸಿ ಸಂಪರ್ಕನ ಕೂಡ ಅಲ್ಲೂ ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದಾದ ನಂತರ ಇನ್ನೊಂದು ಬಹಳ ಮುಖ್ಯವಾಗಿ ರೈಲ್ವೆ ಇಲಾಖೆಯಲ್ಲಿ ಮೀಸಲಾತಿ ತರೋದ್ರ ಜೊತೆಗೆ ರೈಲ್ವೆ ಕ್ಯಾಂಟೀನ್ಗಳಲ್ಲಿ ದಲಿತರಿಗೆ ಅವಕಾಶ ಕೊಟ್ಟರು. ದಲಿತರಿಗೆ ರೈಲ್ವೆ ಕ್ಯಾಂಟೀನ್ಗಳಲ್ಲಿ ಅಪಾಯಿಂಟ್ ಮಾಡ್ಕೊಳ್ಳೇಬೇಕು ಅಂತ ಎಲ್ಲೆಲ್ಲಿ ಸರ್ಕಾರದಿಂದ ಕ್ಯಾಂಟೀನ್ ನಡೀತಾ ಇತ್ತು, ರೈಲ್ವೆ ಕ್ಯಾಂಟೀನ್ಗಳು, ಆ ರೈಲ್ವೆ ಕ್ಯಾಂಟೀನ್ ದಲಿತರ ಸೇವೆ ಸರ್ವಿಸಸ್ನ ಆ ಕಾಲದಲ್ಲೇ ಮಾಡಿದ್ರು. ಸೊ ಹೀಗೆ ಅನೇಕ ಕೆಲಸ ಮಾಡಿದ್ದಾರೆ. ಆಮೇಲೆ ಹಸಿರು ಕ್ರಾಂತಿ ಹರಿಕಾರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಮಗೆ ಬಹಳಷ್ಟು ಇಡೀ ರಾಷ್ಟ್ರದಲ್ಲಿ ಬಡತನ ಇತ್ತು. ಅನ್ನ ನಾವು ಬೇರೆ ದೇಶಗಳಿಂದ ನಾವು ಧಾನ್ಯಗಳನ್ನು ಆಮದು ಮಾಡ್ಕೋತಾ ಇದ್ದು. ಅಂತ ಒಂದು ಪರಿಸ್ಥಿತಿ ಇದ್ದಾಗ ಕೇವಲ ಮೂರೇ ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಅವರು ಕೃಷಿ ಸಚಿವರಾಗಿ ಕೃಷಿಯಲ್ಲಿ ಬಹಳಷ್ಟು ಬದಲಾವಣೆ ತಂದು ಸಂಶೋಧನೆ ಮಾಡಿ ಸಂಸ್ಕರಣೆ ಮಾಡಿಸಿ ಉತ್ತಮ ತಳಿಯ ಬೀಜಗಳು, ರಸಗೊಬ್ಬರಗಳು ಮತ್ತು ಬೆಳೆ ವಿಧಾನಗಳು ಈ ರೀತಿ ಎಲ್ಲ ರೀತಿಯೂ ಕೊಟ್ಟು ಈ ದೇಶ ಇವತ್ತು ಆಹಾರ ವಿಷಯದಲ್ಲಿ, ಆಹಾರ ಸರಬರಾಜು ಮತ್ತು ಆಹಾರ ಉತ್ಪನ್ನದಲ್ಲಿ ಸ್ವಾವಲಂಬಿಯಾಗಿರ್ಬೇಕಾದ್ರೆ ಅವರ ಪಾತ್ರ, ಅವರ ಕೊಡುಗೆ ಬಹಳ ಇದೆ. ಹಾಗೆ ಹಾಗೆ ಅನಂತರ ರಕ್ಷಣಾ ಸಚಿವರಾಗಿ ತಮಗೆ ಗೊತ್ತಿದ್ದ ಹಾಗೆ ಇಡೀ ರಾಷ್ಟ್ರ, ಇಡೀ ಪ್ರಪಂಚವನ್ನು ನೋಡಿದ ಹಾಗೆ ನೋಡೋ ಹಾಗೆ ಪೂರ್ವ ಪಾಕಿಸ್ತಾನದ ಅದನ್ನು ಬದಲಾಯಿಸಿ ಅದನ್ನು ಬಾಂಗ್ಲಾದೇಶ ಅಂತ ಉದಯಕ್ಕೆ ಅವ್ರ ಕಾರಣ ಆಗಿ ಈ ರಾಷ್ಟ್ರಕ್ಕೆ ಬಹಳಷ್ಟು ತೊಂದರೆ ಕೊಡ್ತಿದ್ದ ಪಾಕಿಸ್ತಾನ, ಪೂರ್ವ ಮತ್ತು ಪಾಕಿಸ್ತಾನಗಳಿಂದ ಅದನ್ನು ತಪ್ಪಿಸಿದ್ರು. ಅದನ್ನು ತಪ್ಪಿಸೋದ್ರಿಂದ ಅವರಿಗೆ ಪಾಕಿಸ್ತಾನದವ್ರಿಗೆ ಅವ್ರಿಗೆ ಅವರ ಒಂದು ಇದನ್ನ ಬಗ್ಗು ಬಿಡದಂಗೆ ಆಯಿತು. ಹಾಗಾಗಿ ಅನೇಕ ಸಾಧನೆಗಳು ಮಾಡಿದ್ದಾರೆ, ರಾಷ್ಟ್ರ ಕೊಡುಗೆ ಕೊಟ್ಟಿದ್ದಾರೆ. ಉಪ ಪ್ರಧಾನಿ ಪ್ರಧಾನಿ ಆಗಬೇಕಾಯಿತು, ಅನೇಕ ರಾಜಕಾರಣಿಗಳಿಂದ ಅವರು ಪ್ರಧಾನಿ ಆಗಲಿಲ್ಲ. ಆದರೂ ಕೂಡ ಅವರು ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸ್ಮರಿಸಿ ನಮ್ಮ ಗೌರವ ಸೂಚಿಸೋದು ನಮ್ಮ ಕರ್ತವ್ಯ, ನಾವು ಮಾಡಿದ್ದೇವೆ.
ಇವತ್ತು ರೈಲ್ವೆ ಒಂದು ಸ್ಟೇಷನ್ ಮುಂಭಾಗ ಈ ಸರ್ಕಲ್ ಹಿಂದೆ ಇದನ್ನ ರಾಜಾಜಿ ಸರ್ಕಲ್ ಅಂತ ಇದನ್ನ ಬದಲಾವಣೆ ಮಾಡಿ ಬಾಬು ಜಗಜೀವನರಾಮ್ ಸರ್ಕಲ್ ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಒಂದು ನಗರ ಪಾಲಿಕೆಯಲ್ಲಿ ಮಾಡಿದಂಥದ್ದು ಸನ್ಮಾನ್ಯ ಕೃಷ್ಣ ಅವರು ಅವತ್ತು ಡೆಪ್ಟಿ ಮೇಯರ್ ಆಗಿ ಅವರು ಮಾಡಿದಂತ ಒಂದು ಕೆಲಸ. ಅದೇ ರೀತಿಯಾಗಿ ಆವತ್ತಿನ ದಿನ ಮೈಸೂರಿನಲ್ಲಿ ಇವತ್ತು ಬಾಬು ಜಗಜೀವನರಾಮ್ ಅಧ್ಯಯನ ಕೇಂದ್ರ ಇರಬಹುದು ಮತ್ತು ಜಗಜೀವನರಾಮ್ ಪ್ರತಿಮೆ ಬಹುಶಃ ದಕ್ಷಿಣ ಭಾರತದಲ್ಲಿ ಹೈದರಾಬಾದ್ನಲ್ಲಿ ಬಿಟ್ರೆ ಪ್ರಪ್ರಥಮ ರಾಜ್ಯದ ನಮ್ಮ ವಿಧಾನಸೌಧದ ಮುಂದೆ ಇರಲಿಲ್ಲ. ಈ ಭಾಗದಲ್ಲಿ ಬರಬೇಕಾದ್ರೆ ಇದಕ್ಕೆಲ್ಲ ಪ್ರೇರೇಪಣೆ ಆವತ್ತು ಡಾಕ್ಟರ್ ತಿಮ್ಮಯ್ಯನವರು, ಭೂತಯ್ಯನವರು ಇವರೆಲ್ಲ ಒಟ್ಟು ಸೇರಿ ಎಲ್ಲಾ ಕಡೆ ಮಾಡಿ ಕೃಷ್ಣ ಅವರಿಗೆ ಅವರಿಗೆ ಸಾರಥ್ಯವನ್ನು ಕೊಟ್ಟು ಇಡೀ ದಕ್ಷಿಣ ಭಾರತದಲ್ಲಿ ಜಗಜೀವನರಾಮ್ ಅವರ ಹೆಸರನ್ನ ಬರಬೇಕು. ಅವರು ಈ ಭಾಗದಲ್ಲಿ ಕಾಂಗ್ರೆಸ್ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಧ್ಯಕ್ಷರಾಗಿದ್ರು. ಏನಪ್ಪ ಮಾತಾಡ್ತಾ ಅವರು ತಾನು ಮಾತಾಡ್ತಾ ಹೇಳ್ತಾ ಇದ್ದೆ, ನಿಮ್ಗೆಲ್ಲ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಶ್ಚಿಮ ಬಾಂಬೆ ಈ ಭಾಗದಲ್ಲಿ ಹೆಚ್ಚಿನ ರೀತಿ ಸಂಘಟನೆ ಮಾಡಿದ್ರೆ, ಜಗ್ಜೀವನ ಪೂರ್ವದಲ್ಲಿ ಅವರು ಬಿ ಎಸ್ ಸಿ ಓದ್ತಿರೋ ಕಾಲದಲ್ಲೇ ಸುಮಾರು ಐವತ್ತು ಸಾವಿರ ಜನ ಸೇರಿಸಿ ವೆಸ್ಟ್ ಬೆಂಗಾಲ್ ಅವರ ಏನಿದೆ ಅಲ್ಲಿ ಐವತ್ತು ಸಾವಿರ ಕಾರ್ಮಿಕರ ಸಂಘಟನೆ ಮಾಡಿ ಅವರು ಇವರು ಎರಡು ಕಣ್ಣುಗಳು ದಲಿತರು, ದಲಿತರ ಎರಡು ಕಣ್ಣುಗಳು ಇವರಿಬ್ಬರು ಸಂಘಟನೆ ಅಲ್ಲಿಂದ ಮಾಡ್ಕೊ ಬಂದವರು. ಹೀಗಾಗಿ ಜಗಜೀವನರಾಮ್ ಅವರನ್ನ ಪ್ರಥಮವಾಗಿ ಸಂಪರ್ಕ ಖಾತೆ ಸಚಿವರನ್ನ ಮಾಡ್ತಾರೆ. ಯಾವಾಗ ಪ್ರೀ ಇಂಡಿಪೆಂಡೆನ್ಸ್ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೆರಡು ಸಾರ್ವತ್ರಿಕ ಚುನಾವಣೆಗಳು ಬಂದ ಮೇಲೆ ಬರೋಕ್ಕೂ ಮೊದಲೇ ಒಂದು ಸರ್ಕಾರ ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ ಕೊಡ್ತಾರೆ. ಆ ಒಂದು ಸರ್ಕಾರದಲ್ಲಿ ಬಾಬಾ ಸಾಹೇಬ್ ಅವರು ಕಾನೂನು ಸಚಿವರಾದ್ರೆ ಜಗಜೀವನರಾಮ್ ಅವರು ಕಾರ್ಮಿಕ ಸಚಿವರಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜೊತೆ ದುಡ್ಕೊ ಬಂದಿರೋಂಥ ಮಹಾನಾಯಕ. ಅವರು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಅಸ್ತಂಗತರಾಗ್ತಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.